ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಇವತ್ತು ಬಿಗ್ ಡೇ. ಬುರುಡೆ ಚಿನ್ನಯ್ಯಗೆ ಬೇಲ್ ಸಿಗ್ತಾ ಇದೆ. ಹಾಗಾದ್ರೆ ಚಿನ್ನಯ್ಯ ಹೇಳಿದೆಲ್ಲ ಸುಳ್ಳ ಅಥವಾ ನಿಜಾನಾ? ಧರ್ಮಸ್ಥಳದಲ್ಲಿ ಸಾಮೂಹಿಕ ಕೊಲೆ, ಅತ್ಯಾಚಾರ ಆಗಿದೆ ಅನ್ನೋ ಆರೋಪಗಳು ನಿಜನಾ ಅಥವಾ ಸುಳ್ಳ ಅನ್ನೋ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಚಿನ್ನಯ್ಯರ ಕಸ್ಟಡಿ ಅವಧಿ ಮುಗಿಯುವ ಹಿನ್ನೆಲೆಯಲ್ಲಿ ಎಸ್ಐಟಿ ತಂಡ ಆತನನ್ನ ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಇವತ್ತು ಹಾಜರುಪಡಿಸ್ತಾ ಇದ್ದಾರೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ ಇವತ್ತು ಬಿಗ್ ಡೇ. ಫೈನಲಿ ಇವತ್ತು ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕಸ್ಟಡಿ ಅಂತ್ಯ ಆಗೋಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ ಕೋರ್ಟ್ ಚಿನ್ನಯ್ಯಗೆ ಜಾಮೀನು ಮಂಜೂರು ಮಾಡಿದೆ. ಹಾಗಾದ್ರೆ ಚಿನ್ನಯ್ಯನಿಗೆ ಕೋರ್ಟ್ ಹಾಕಿರುವಂತಹ ಷರತ್ತುಗಳು ಏನೇನು? ಬುರುಡೆ ಚಿನ್ನಯ್ಯಗೆ ಬೇಲ್ ಸಿಗ್ತಾ ಇದೆ. ಹಾಗಾದ್ರೆ ಚಿನ್ನಯ್ಯ ಹೇಳಿದೆಲ್ಲ ಸುಳ್ಳ ಅಥವಾ ನಿಜಾನಾ? ಧರ್ಮಸ್ಥಳದಲ್ಲಿ ಸಾಮೂಹಿಕ ಕೊಲೆ, ಅತ್ಯಾಚಾರ ಆಗಿದೆ ಅನ್ನೋ ಆರೋಪಗಳು ನಿಜನಾ ಅಥವಾ ಸುಳ್ಳ ಅನ್ನೋ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಧರ್ಮಸ್ಥಳ ಪ್ರಕರಣ ಈಗಾಗಲೇ ಇಡೀ ರಾಜ್ಯದಲ್ಲಿ ಬಹಳಷ್ಟು ಸದ್ದು ಮಾಡಿದಂತಹ ಒಂದು ಪ್ರಕರಣ ಅಂತಂದ್ರೆ ಅದು ಧರ್ಮಸ್ಥಳ ಪ್ರಕರಣ. ಅದರಲ್ಲೂ ಕೂಡ ಧರ್ಮಸ್ಥಳದಲ್ಲಿ ಸಾಮೂಹಿಕ ಕೊಲೆಗಳಾಗಿದೆ, ಅತ್ಯಾಚಾರಗಳಾಗಿದೆ. ಅದರಲ್ಲೂ ಕೂಡ ಅದೆಷ್ಟೋ ಶವಗಳನ್ನ ಅಲ್ಲಿ ಹೂತಾಕಿದ್ದಾರೆ ಅನ್ನುವಂತ ಪ್ರಕರಣ ನಮ್ಮ ರಾಜ್ಯದಲ್ಲೇ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇಡೀ ದೇಶದಲ್ಲೇ, ನಮ್ಮ ಭಾರತ ದೇಶದಲ್ಲಿ ಯಾವ ಮಟ್ಟಕ್ಕೆ ಸದ್ದು ಮಾಡಿತ್ತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೂ ಕೂಡ ಇಷ್ಟು ತಿಂಗಳಾದ್ರೂ ಕೂಡ ಇಲ್ಲಿ ಒಂದು ಕೂಡ ಇನ್ನು ಮಧ್ಯಂತರ ವರದಿ ಇರಲಿ ಅಥವಾ ಒಂದು ಫೈನಲ್ ಅಂತಿಮ ವರದಿ ಏನಿರುತ್ತೆ, ಈ ವರದಿ ಕೂಡ ಇನ್ನೂ ಕೂಡ ಸಲ್ಲಿಕೆ ಆಗ್ಲಿಲ್ಲ. ಈಗಲೂ ಕೂಡ ತನಿಖೆ ನಡೀತಾ ಇದೆ. ಶೀಘ್ರದಲ್ಲೇ ಒಂದು ವರದಿಯನ್ನ ಸಲ್ಲಿಕೆ ಮಾಡ್ತೀವಿ ಅಂತ ಎಸ್ಐಟಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಎಸ್ಐಟಿ ತಂಡ ಕೂಡ ಬಹು ಮುಖ್ಯವಾಗಿ ನಮ್ಮ ರಾಜ್ಯ ಸರ್ಕಾರದಿಂದಲೇ ರಚನೆ ಆಗಿದ್ದು ಇದು ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ಈಗ ನೋಡಿ, ದೇಶಾದ್ಯಂತ ಬಹಳ ಆಘಾತ ಮೂಡಿಸಿದಂತಹ ಧರ್ಮಸ್ಥಳದ ಭಯಾನಕ ಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದ ಮುಖ್ಯ ಆರೋಪಿ ಅಂತಂದ್ರೆ ಅದು ಚಿನ್ನಯ್ಯ. ಈಗ ಚಿನ್ನಯ್ಯನಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಸೆಷನ್ ಕೋರ್ಟ್ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿಬಿಟ್ಟಿದೆ. ಈ ಆದೇಶಗಳ ಜೊತೆ ಇವತ್ತು ಶಿವಮೊಗ್ಗ ಕೇಂದ್ರ ಕಾರಾಗೃಹದಿಂದ ಚಿನ್ನಯ್ಯ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಇನ್ನೇನು ಬಹುಶಃ ಇವತ್ತು ಸಂಜೆ ಅಷ್ಟರಲ್ಲಿ ಚಿನ್ನಯ್ಯ ಕೂಡ ರಿಲೀಸ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಧರ್ಮಸ್ಥಳದ ಕಾಡುಗಳಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೂರಾರು ಮೃತದೇಹಗಳನ್ನ ಗುಪ್ತವಾಗಿ ಹೂತಿಟ್ಟಿದ್ದಾರೆ ಅನ್ನೋ ಆರೋಪ ಎದುರಿಸ್ತಾ ಇದ್ದಂತಹ ಚಿನ್ನಯ್ಯ ಅವರನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ಅರೆಸ್ಟ್ ಮಾಡಲಾಗಿತ್ತು ಮೊದಲನೇದಾಗಿ ಹೇಳೋದಾದ್ರೆ. ಇನ್ನು ಜಾಮೀನು ಅರ್ಜಿ ವಿಚಾರಣೆಯಲ್ಲಿ ನ್ಯಾಯಾಲಯ ಹಲವು ಅಂಶಗಳನ್ನ ಪರಿಗಣಿಸಿದೆ. ಸದ್ಯಕ್ಕೆ ಚಿನ್ನಯ್ಯ ಅವರ ವಯಸ್ಸು, ಆರೋಗ್ಯ ಸ್ಥಿತಿ, ಜೈಲಿನಲ್ಲಿದ್ದಂತಹ ಅವಧಿ ಮತ್ತು ತನಿಖೆಯಲ್ಲಿ ಸಹಕಾರ ನೀಡ್ತಾ ಇರೋದು ಇದೆಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಇದೀಗ ಕೋರ್ಟ್ ಜಾಮೀನು ನೀಡಿಬಿಟ್ಟಿದೆ. ಆದ್ರೆ ಇದು ಸಾಧಾರಣ ಜಾಮೀನು ಮಾತ್ರ ಅಲ್ಲ, ಒಟ್ಟು 12 ಕಟ್ಟುನಿಟ್ಟಾದಂತಹ ಷರತ್ತುಗಳನ್ನ ವಿಧಿಸಲಾಗಿದೆ. ಬಹುಮುಖ್ಯವಾಗಿ ಕಾರಣ ಏನು ಅಂತಂದ್ರೆ ಎಲ್ಲರಿಗೂ ಒಂದೇ ಪ್ರಶ್ನೆ ಮೂಡ್ತಾ ಇದೆ, ಇಷ್ಟು ಸುಲಭವಾಗಿ ಕನಿಷ್ಠ ಪಕ್ಷ ಚಿನ್ನಯ್ಯನಿಗೆ ಬೇಲ್ ಸಿಗಬೇಕು ಅಂತಂದ್ರೆ ಒಂದ್ ವರ್ಷ ಆದ್ರೂ ಆಗುತ್ತೆ ಅಥವಾ 2 ವರ್ಷ ಬೇಕಾದ್ರೂ ಆಗ್ಬಹುದು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಪ್ರಕರಣ ಆರಂಭ ಆಗಿ ಅಥವಾ ಈಗಾಗಲೇ ಕಸ್ಟಡಿಯಲ್ಲಿ ತಗೊಂಡು ಚಿನ್ನಯ್ಯಗೆ ಇಷ್ಟು ದಿನ ಆಗಿದೆ, ಇಷ್ಟು ತಿಂಗಳಾಗಿದೆ, ಇಷ್ಟು ಬೇಗ ಬೇಲ್ ಹೇಗ್ ಸಿಕ್ತು ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಆದ್ರೆ ಬಹಳಷ್ಟು ವಿಚಾರಗಳನ್ನ ಇದೀಗ ಕೋರ್ಟ್ ತನ್ನ ಗಮನದಲ್ಲಿ ಇಟ್ಟುಕೊಂಡು ಇಂತಹ ಒಂದು ನಿರ್ಧಾರಕ್ಕೆ ಬಂದಿರುವಂತದ್ದು. ಅದರಲ್ಲೂ ಕೂಡ ಮುಖ್ಯ ಷರತ್ತುಗಳನ್ನ ಹಾಕಿದ್ದಾರೆ. ಏನು, ಮುಂದೆ ಇದೇ ರೀತಿಯಾದಂತಹ ಅಪರಾಧಕ್ಕೆ ಕೈ ಹಾಕಬಾರ್ದು. ಮೊಬೈಲ್ ನಂಬರ್ ಇರ್ಬೋದು, ವಾಟ್ಸ್ಆಪ್, ಇಮೇಲ್ ಮಾಹಿತಿ ಎಲ್ಲವೂ ಕೂಡ ಪೊಲೀಸವ್ರಿಗೆ ಮಸ್ಟ್ ಅಂಡ್ should ಕೊಡಲೇಬೇಕು. ಕೇಸ್ ಬಗ್ಗೆ ಮಾಧ್ಯಮದ ಹತ್ರ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಕೊಡಬಾರ್ದು. 1 ಲಕ್ಷ ರೂಪಾಯಿ ವೈಯಕ್ತಿಕ ಬಾಂಡ್, ಇಬ್ಬರು ಜಾಮೀನುದಾರರು, ಇದೆಲ್ಲವೂ ಕೂಡ ಇಲ್ಲಿ ಬಹು ಮುಖ್ಯವಾಗಿರುವಂತದ್ದು. ತದನಂತರ ಪ್ರತಿ ಸೋಮವಾರ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಹಾಜರಾಗಬೇಕಾಗತ್ತೆ. ಹಾಜರಾಗಿ ಅಲ್ಲಿ ವಿಸಿಟ್ ಕೊಡಲೇಬೇಕು, ಅದೆಲ್ಲೇ ಇರಲಿ. ಏನು ಧರ್ಮಸ್ಥಳ ಪೊಲೀಸ್ ವ್ಯಾಪ್ತಿಯನ್ನ ಬಿಟ್ಟು ಹೊರಗೆ ಹೋಗೋ ಹಾಗಿಲ್ಲ, ಕೋರ್ಟ್ ಅನುಮತಿ ಇಲ್ಲದೆ ಎಲ್ಲೂ ಹೋಗೋ ಹಾಗಿಲ್ಲ. If in case ಎಲ್ಲಾದ್ರೂ ಹೋಗ್ಬೇಕು ಅಂತಾದ್ರೆ ನಿಜವಾಗ್ಲೂ ಏನೋ ಎಮರ್ಜೆನ್ಸಿ ಇದೆ, ಬೇರೆ ಏನೋ ಕಾರಣಗಳು ಇದೆ ಅಂತಂದ್ರೆ ಕೋರ್ಟ್ ಇಂದ ಮೊದಲನೇದಾಗಿ ಇವರು ಅನುಮತಿಯನ್ನ ಪಡಿಬೇಕಾಗತ್ತೆ, ಅರ್ಜಿಯನ್ನ ಹಾಕಿ. ಏನೋ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು, ಈಗಿರುವಂತಹ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು, ಯಾವುದೇ ಸಾಕ್ಷಿ ನಾಶ ಆಗುವಂತ ಕೆಲಸ ಮಾತ್ರ ಆಗ್ಲೇಬಾರ್ದು. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದ ಯಾವುದೇ ವ್ಯಕ್ತಿಯನ್ನ ಸಂಪರ್ಕಿಸೋ ಹಾಗಿಲ್ಲ. ಅಂದ್ರೆ ಈ ಒಂದು ಬುರುಡೆ ಗ್ಯಾಂಗ್ ಅಲ್ಲಿ ಈಗಾಗಲೇ ಎಷ್ಟು ಜನ ಇದ್ದಾರೆ, ಬುರುಡೆ ಗ್ಯಾಂಗ್ ಅಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಗೊತ್ತಿರುವಂತಹ ವಿಚಾರ. ಈ ಗ್ಯಾಂಗ್ ಅಲ್ಲಿ ಯಾರನ್ನೂ ಕೂಡ ಇವರು ಕಾಂಟ್ಯಾಕ್ಟ್ ಮಾಡೋ ಹಾಗಿಲ್ಲ. ಈ ಷರತ್ತುಗಳನ್ನ ಉಲ್ಲಂಘಿಸಿದ್ರೆ ಜಾಮೀನು ರದ್ದಾಗುತ್ತೆ ಅಂತ ಹೇಳಿ ಕೋರ್ಟ್ ಎಚ್ಚರಿಕೆ ಕೂಡ ಕೊಟ್ಟಿದೆಯಂತೆ. ಇವತ್ತು ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕಸ್ಟಡಿ ಅಂತ್ಯ ಆಗ್ಬಿಟ್ಟಿದೆ. ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ವಿಶೇಷ ತನಿಖಾ ತಂಡದ ಅಂತಂದ್ರೆ ಎಸ್ಐಟಿ ತನಿಖೆ ತೀವ್ರಗೊಂಡಿತ್ತು. ಕೇಸ್ನ ಪ್ರಮುಖ ಆರೋಪಿಯಾಗಿರುವಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕಸ್ಟಡಿಯಲ್ಲಿ ಇಟ್ಟುಕೊಂಡು ತನಿಖೆ ಇಷ್ಟು ದಿನ ನಡೆಸಿದ್ದಾರೆ. ಎಸ್ಐಟಿ ತನ್ನ ತನಿಖೆಯನ್ನ ತ್ವರಿತಗೊಳಿಸಿತ್ತು. ಈ ಹಿನ್ನೆಲೆ ಬೆಂಗಳೂರಿನ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ಕೂಡ ಮುಗಿಸಲಾಗಿದೆ. ಇನ್ನು ತನಿಖೆಗೆ ಸಂಬಂಧಿಸಿದ ಕೆಲವು ಪ್ರಮುಖ ಸಾಕ್ಷ್ಯಗಳನ್ನ ಸಂಗ್ರಹಿಸಲಾಗಿದೆಯಂತೆ. ಇದರ ಜೊತೆಗೆ ಮಟ್ಟಣ್ಣನವರ್ ಮನೆಯಲ್ಲೂ ಕೂಡ ಮಹಜರು ನಡೆಸಲಾಗಿದೆ. ಎಸ್ಐಟಿ ತಂಡವು ಹಿಂದೆ ಎಲ್ಲಾ ಪ್ರಮುಖ ಸ್ಥಳಗಳಲ್ಲಿ ಮಹಜರು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವಂತ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇವತ್ತು ಫೈನಲ್ ಆಗಿ ಅದು ಯಾವ್ಯಾವ ಜಾಗಗಳು ಉಳಿದಿದ್ರೂ ಕೂಡ ಎಲ್ಲಾ ಜಾಗಗಳಲ್ಲೂ ಕೂಡ ಈ ಒಂದು ಶೋಧ ಕಾರ್ಯ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಿದ್ದಾರೆ. ಇನ್ನು ಬೆಂಗಳೂರಿನ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಎಸ್ಐಟಿ ತಂಡ ತೀವ್ರವಾಗಿ ಶೋಧ ಕಾರ್ಯ ನಡೆಸಿ ಇನ್ನು ಈ ಅಪಾರ್ಟ್ಮೆಂಟ್ ನಲ್ಲಿ ಲೆಡ್ಜರ್ ಬುಕ್ ಗಳನ್ನ ಪರಿಶೀಲನೆ ಈಗಾಗಲೇ ಮಾಡಲಾಗಿದೆ. ಅದರಲ್ಲೂ ಕೂಡ ಯಾರ ಹೆಸರಿನಲ್ಲಿ ಈ ಒಂದು ಕೊಠಡಿಗಳನ್ನ ಬುಕ್ ಮಾಡಲಾಗಿತ್ತು, ಯಾವಾಗ ಬುಕ್ ಮಾಡಿದ್ರು, ಎಷ್ಟು ಜನ ಈ ಒಂದು ಕೊಠಡಿಗೆ ಭೇಟಿ ಕೊಟ್ಟಿದ್ರು, ಏನೆಲ್ಲ ಇಲ್ಲಿ ಮಾಡಿದ್ರು ಮತ್ತು ಎಷ್ಟು ಬಾರಿ ಬುಕ್ ಆಗಿತ್ತು ಅನ್ನೋ ವಿವರಗಳನ್ನ ಈಗಾಗಲೇ ದಾಖಲು ಕೂಡ ಮಾಡಿಕೊಂಡಿದ್ದಾರಂತೆ. ತದನಂತರ ಇದರ ಜೊತೆಗೆ ಸರ್ವಿಸ್ ಅಪಾರ್ಟ್ಮೆಂಟ್ ನ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಡಿವಿಆರ್ ಅನ್ನ ವಶಪಡಿಸಿಕೊಂಡು ವಿವರವಾದಂತಹ ತಪಾಸಣೆ ಕೂಡ ನಡೆಸಲಾಗ್ತಾ ಇದೆ. ಈ ಎಲ್ಲಾ ದಾಖಲೆಗಳು ಮತ್ತು ಸಾಕ್ಷ್ಯಗಳನ್ನ ಎಸ್ಐಟಿ ಅಧಿಕಾರಿಗಳು ಸಂಗ್ರಹ ಮಾಡಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಇವತ್ತು ಫೈನಲಿ ಚಿನ್ನಯ್ಯ ರಿಲೀಸ್ ಆಗ್ತಿದ್ದಾರೆ. ಈ ಕೇಸ್ಗೆ ಸಂಬಂಧಿಸಿದಂತೆ ಮಂಡ್ಯ ಮತ್ತು ಚೆನ್ನೈನ ಸ್ಥಳ ಮಹಜರು ಕೂಡ ಪ್ರಕ್ರಿಯೆ ಇನ್ನೂ ಬಾಕಿ ಇದೆ. ಇದನ್ನ ಶೀಘ್ರದಲ್ಲೇ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಇದೀಗ ಎಸ್ಐಟಿ ಅವರು ಹೇಳಿದ್ದಾರೆ. ಈ ಎರಡೂ ಸ್ಥಳಗಳಲ್ಲಿ ಪ್ರಮುಖ ಸಾಕ್ಷ್ಯಗಳು ದೊರೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇನ್ನು ತನಿಖೆಯನ್ನ ಮತ್ತಷ್ಟು ಬಲಪಡಿಸಲು ಈ ಕಾರ್ಯಾಚರಣೆ ಮಹತ್ವವಾಗಿದೆ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಚಿನ್ನಯ್ಯರ ಕಸ್ಟಡಿ ಅವಧಿ ಮುಗಿಯುವ ಹಿನ್ನೆಲೆಯಲ್ಲಿ ಎಸ್ಐಟಿ ತಂಡ ಆತನನ್ನ ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಇವತ್ತು ಹಾಜರುಪಡಿಸ್ತಾ ಇದ್ದಾರೆ. ಬಹುಶಃ ಇವತ್ತೇ ಎಲ್ಲವೂ ಕೂಡ ನಿರ್ಧಾರ ಆಗತ್ತೆ. ಹಾಗಾಗಿ ಮೊದಲನೇದಾಗಿ ಚಿನ್ನಯ್ಯನನ್ನ ಪ್ರೊಡ್ಯೂಸ್ ಮಾಡ್ತಾರೆ. ತದನಂತರ ಅಲ್ಲೂ ಕೂಡ ಒಂದ್ ಎರಡು ಮೂರು ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದ ನಂತರ ಇದೀಗ ರಿಲೀಸ್ ಆಗ್ತಾರೆ. ಶವ ಹೂತಿಟ್ಟ ಆರೋಪ ಪ್ರಕರಣ ಸಂಬಂಧ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಎಸ್ಐಟಿ ಈಗಾಗಲೇ ದೋಷಾರೋಪ ಪಟ್ಟಿ ಸಲ್ಲಿಕೆ ಕೂಡ ಮಾಡಿಬಿಟ್ಟಿದೆ. ತನಿಖಾಧಿಕಾರಿ ಜಿತೇಂದ್ರ ಕುಮಾರ ದಯಾಮ ನೇತೃತ್ವದ ತಂಡ 7 ಫೈಲ್ಗಳನ್ನ ಇರುವಂತದ್ದು. ಅದರಲ್ಲೂ ಕೂಡ 3932 ಪುಟಗಳ ಪ್ರಾಥಮಿಕ ಹಂತದ ದೋಷಾರೋಪ ಪಟ್ಟಿಯನ್ನ ಈಗಾಗಲೇ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಆರಂಭದಲ್ಲಿ ಚಿನ್ನಯ್ಯನ ಹೇಳಿಕೆ, ಮಹಜರು, 17ಕ್ಕೂ ಹೆಚ್ಚು ಜಾಗದಲ್ಲಿ ನಡೆದಿದ್ದಂತಹ ಸಮಾಧಿ ಶೋಧ ಅಂದ್ರೆ ಅಗೆಯುವಂತ ಕಾರ್ಯ ನಡೆದಿತ್ತು. ಆತನ ಸಂಪರ್ಕದಲ್ಲಿದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸುಜಾತ ಭಟ್, ವಿಠಲ್ ಗೌಡ ಸೇರಿ ಎಲ್ಲರ ಹೇಳಿಕೆಗಳನ್ನ ವರದಿಯಲ್ಲಿ ಉಲ್ಲೇಖ ಮಾಡಿಕೊಂಡಿದ್ದಾರೆ. ಇನ್ನು ಕೆಲ ಆರೋಪಿಗಳ ವಿಚಾರಣೆ ಇನ್ನೂ ಕೂಡ ಬಾಕಿ ಇದೆ. ಜೊತೆಗೆ ಲ್ಯಾಬ್ ರಿಪೋರ್ಟ್ ಕೂಡ ಇನ್ನೂ ಬರ್ಲಿಲ್ವಂತೆ. ಆದ್ರಿಂದ ತನಿಖೆ ಮುಂದುವರಿಸಬೇಕು ಅಂತ ಹೇಳಿ ಇನ್ನು ಕಾಲಾವಕಾಶ ಬೇಕು ಅಂತ ಕೇಳಿದ್ದು ಸಂಪೂರ್ಣ ತನಿಖೆ ಬಳಿಕ ಪೂರ್ಣ ಪ್ರಮಾಣದ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗುತ್ತೆ ಅಂತ ಹೇಳಿ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಕೋರ್ಟ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂಳಲಾಗಿದೆ ಅಂತ ಹೇಳಿ ಆರೋಪಿಸಿದಂತಹ ಚಿನ್ನಯ್ಯ ಇದೀಗ ಪಶ್ಚಾತ್ತಾಪದಿಂದ ಕೊರಗ್ತಾ ಇದ್ದಾನಂತೆ. ವಿಚಾರಣೆಯ ಸಂದರ್ಭದಲ್ಲಿ ಕೋರ್ಟ್ ಹಾಲ್ನಲ್ಲಿ ನ್ಯಾಯಾಧೀಶರ ಮುಂದೆ ಅವರ ಮಾತುಗಳನ್ನ ಕೇಳಿ ಹೀಗೆ ಮಾಡದೆ ಇನ್ನು ನನಗೆ ಯಾರೂ ಗತಿ ಇಲ್ಲ ಅಂತ ಹೇಳಿ ಕಣ್ಣೀರು ಕೂಡ ಹಾಕಿದ್ದಾರೆ. ಇದೆಲ್ಲವೂ ಕೂಡ ಕೋರ್ಟ್ ಗಮನದಲ್ಲಿ ಇಟ್ಟುಕೊಂಡಿದೆ. ಧರ್ಮಸ್ಥಳದ ಕೇಸ್ನಲ್ಲಿ ನಾನೊಬ್ಬ ಸಾಕ್ಷಿದಾರ ಅಂತ ಹೇಳಿ ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿ ಪೊಲೀಸರಿಂದ ರಕ್ಷಣೆ ಪಡೆದುಕೊಂಡಿದ್ದಂತಹ ಚಿನ್ನಯ್ಯನನ್ನ ಪೊಲೀಸರು ಬಂಧನ ಮಾಡದೆ ವಶಕ್ಕೂ ಪಡೆಯದೆ ಸ್ವತಂತ್ರವಾಗಿ ಬಿಟ್ಬಿಟ್ಟಿದ್ರು. ಆದ್ರೆ ಆತ 17 ಗುಂಡಿ ತೆಗೆಸಿದ್ರು ಏನೂ ಸಿಗದೆ ಇರೋದು, ಜೊತೆಗೆ ಆತನ ಹೇಳಿಕೆಗಳಲ್ಲಿ ಗೊಂದಲ ಇರೋದು ಎಲ್ಲವೂ ಕೂಡ ತನಿಖೆ ವೇಳೆ ಕಂಡು ಬಂದ ಹಿನ್ನೆಲೆ ಚುರುಕಾದ ಎಸ್ಐಟಿ ಅಧಿಕಾರಿಗಳು ಆತನಿಗೆ ನೀಡಲಾಗಿದ್ದಂತಹ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯನ್ನ ಕೋರ್ಟ್ನಲ್ಲಿ ಪ್ರಶ್ನಿಸಿ ರದ್ದುಗೊಳಿಸಿದ್ರು. ಇದಾದ ನಂತರ ಮುಸುಕುಧಾರಿ ಅನಾಮಿಕ ವ್ಯಕ್ತಿಯ ಬಂಧನ ಕೂಡ ಆಗತ್ತೆ. ಇದಾದ ನಂತರ ಆತನ ಹೆಸರು ಹೌದು ಸಿಎಸ್ ಚಿನ್ನಯ್ಯ ಅಲಿಯಾಸ್ ಚೆನ್ನ ಅಂತ ಹೇಳಿ ಆತ ಹೆಸರು ನಿಜವಾಗ್ಲೂ ಕೂಡ ರಿವೀಲ್ ಮಾಡ್ತಾರೆ ಎಸ್ಐಟಿ ಅಧಿಕಾರಿಗಳು. ಚಿನ್ನಯ್ಯ ಮೂಲತಃ ಮಂಡ್ಯದವರು. 1995ರಿಂದ 2014ರವರೆಗೆ ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಕೂಡ ಮಾಡಿದ್ದಾರೆ. ಜುಲೈ 2025ರಲ್ಲಿ ಧರ್ಮಸ್ಥಳದಲ್ಲಿ ಕಳೆದ 2 ದಶಕಗಳಲ್ಲಿ ಅನೇಕ ಕೊಲೆ, ಅತ್ಯಾಚಾರ ಮತ್ತು ಸಾಮೂಹಿಕ ಶವ ಹೂತಿರುವಂತಹ ಘಟನೆಗಳು ನಡೆದಿದೆ ಅಂತ ಹೇಳಿ ಚಿನ್ನಯ್ಯ ಆರೋಪ ಮಾಡಿದ್ರು. ಈ ಆರೋಪಗಳು ಧರ್ಮಸ್ಥಳದ ಆಧ್ಯಾತ್ಮಿಕ ಮಹತ್ವಕ್ಕೆ ಧಕ್ಕೆ ತರುವಂತಹ ಕೆಲಸ ಮಾಡಿತ್ತು. ಆದ್ರೆ ಎಸ್ಐಟಿಯ ತನಿಖೆಯಲ್ಲಿ ಚಿನ್ನಯ್ಯನ ಹೇಳಿಕೆಗಳಲ್ಲಿ ವ್ಯತ್ಯಾಸಗಳು ಯಾವಾಗ ಕಂಡು ಬಂದಿತ್ತು, ಅವನ ಆರೋಪಗಳು ಸುಳ್ಳು ಅಂತ ಹೇಳಿ ಸಾಬೀತಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಇನ್ನು ಎಸ್ಐಟಿ ಅಧಿಕಾರಿಗಳು ಅಧಿಕೃತವಾದಂತಹ ಮಾಹಿತಿಯನ್ನ ಕೊಡ್ಲಿಲ್ಲ. ಚಿನ್ನಯ್ಯನ ಬಂಧಿಸಿ ಇಷ್ಟು ದಿನ ಎಸ್ಐಟಿ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಚಿನ್ನಯ್ಯ ತಾನು ಸೂತ್ರಧಾರರ ಒತ್ತಾಯದ ಮೇರೆಗೆ ಈ ಆರೋಪಗಳನ್ನ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ನಾನು ತಪ್ಪು ಮಾಡಿದ್ದೀನಿ, ಇದರ ಹಿಂದೆ ಇನ್ನು ಯಾರಿದ್ದಾರೆ ಅನ್ನೋದನ್ನ ಹೇಳೇ ಹೇಳ್ತೀನಿ ಅಂತ ಕಣ್ಣೀರು ಹಾಕುತ್ತಾ ಹೇಳ್ಕೊಂಡಿದ್ದಾನೆ. ತನ್ನ ಜೊತೆ ಈ ಹಿಂದೆ ಸಹಕರಿಸಿದ್ದ ವಕೀಲರ ಮೇಲೆ ಭರವಸೆ ಇಲ್ಲ ಅಂತ ಚಿನ್ನಯ್ಯ ಆರೋಪಿಸಿದ್ದ. ಈ ಒಪ್ಪಿಗೆಯು ಪ್ರಕರಣದಲ್ಲಿ ಹೊಸ ಟ್ವಿಸ್ಟ್ ಕೂಡ ತಂದ್ಬಿಟ್ಟಿತ್ತು. ಎಸ್ಐಟಿಯು ಚಿನ್ನಯ್ಯನ ಹೇಳಿಕೆಯ ಆಧಾರದ ಮೇಲೆ ಇತರೆ ಆರೋಪಿಗಳನ್ನ ಗುರುತಿಸಿ ತನಿಖೆ ಮುಂದುವರೆಸಿತು. ಇನ್ನು ಎಸ್ಐಟಿಯು ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆದುಕೊಂಡ್ಬಂದು ಮಾನವನ ಬುರುಡೆಯನ್ನ ತಂದಿಂದ ಸ್ಥಳಗಳಲ್ಲಿ ಮಹಜರ್ ಕೂಡ ನಡೆಸಿದ್ರು. ಚಿನ್ನಯ್ಯನ ಜೊತೆಗೆ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟೀಮ್ ಮತ್ತು ವಿಠಲ್ ಗೌಡ ಈ ಪ್ರಕರಣದಲ್ಲಿ ಸಂಬಂಧವನ್ನ ಹೊಂದಿದ್ದಾರೆ ಅಂತ ಹೇಳಿ ಈ ತನಿಖೆಯಲ್ಲಿ ಗೊತ್ತಾಗುತ್ತೆ. ನಂತರ ಉಜಿರೆಯ ಮಹೇಶ್ ಶೆಟ್ಟಿಯ ಮನೆಯಲ್ಲಿಯೇ ಚಿನ್ನಯ್ಯ 2 ತಿಂಗಳು ಅಲ್ಲೇ ವಾಸವಿದ್ರು ಅನ್ನೋದು ಗೊತ್ತಾಗುತ್ತೆ. ಈ ಮನೆಯಲ್ಲಿ ಯೂಟ್ಯೂಬರ್ ಸಮೀರ್ ವಿಡಿಯೋಗಳು ಮತ್ತು ಸಂದರ್ಶನಗಳು ಕೂಡ ರೆಕಾರ್ಡ್ ಆಗಿದೆ ಅಂತ ಹೇಳಿ ಎಸ್ಐಟಿಯ ಮೂಲಗಳು ಕೂಡ ಮಾಹಿತಿಯನ್ನ ಕೊಟ್ಟುತ್ತೆ. ಇಷ್ಟೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಚಿನ್ನಯ್ಯನ ಮಾಜಿ ಪತ್ನಿ ರತ್ನಮ್ಮ ಅವರು ಈತ ಸುಳ್ಳಿನ ಸೂತ್ರಧಾರ ಅಂತ ಹೇಳಿ ಆರೋಪ ಕೂಡ ಮಾಡ್ತಾರೆ. 1999ರಲ್ಲಿ ಚಿನ್ನಯ್ಯನ ಜೊತೆ ವಿವಾಹವಾಗಿರುವಂತಹ ರತ್ನಮ್ಮ 2006ರಲ್ಲಿ ವಿಚ್ಛೇದನ ಪಡೆದಿದ್ದಾರೆ. ಚಿನ್ನಯ್ಯ ತನ್ನ ವಿವಾಹದ ಸಮಯದಲ್ಲಿ ಯಾವುದೇ ಕೊಲೆ, ಅತ್ಯಾಚಾರ ಅಥವಾ ಶವ ಹೂತಿರುವ ಬಗ್ಗೆ ಉಲ್ಲೇಖ ಕೂಡ ಮಾಡಿಲ್ಲ ಅಂತ ಹೇಳಿ ರತ್ನಮ್ಮ ಕೂಡ ಹೇಳಿಕೆಯನ್ನ ನೀಡಿದ್ರು. ನಂತರ ಗ್ರಾಮಸ್ಥರು ಕೂಡ ಚಿನ್ನಯ್ಯನ ಈ ಆರೋಪಗಳನ್ನ ಖಂಡಿಸಿದ್ರು. ಅವನು ಹಣಕ್ಕಾಗಿ ಇಷ್ಟೆಲ್ಲಾ ಕಥೆಯನ್ನ ಕಟ್ಟಿರಬಹುದು ಅಂತ ಹೇಳಿ ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ರು. ಒಟ್ನಲ್ಲಿ ಅದೇನೇ ಇರಲಿ, ಇಷ್ಟೆಲ್ಲ ಆದ ನಂತರ, ಇಷ್ಟೆಲ್ಲ ತಿಂಗಳುಗಳು ಕಳೆದ ನಂತರ ಇವತ್ತು ಬಹುಶಃ ಚಿನ್ನಯ್ಯ ರಿಲೀಸ್ ಆಗ್ತಾನೆ ಅಂತ ಹೇಳಲಾಗ್ತಾ ಇದೆ. ಆಲ್ಮೋಸ್ಟ್ 90% ಬೇಲ್ ಅಂತೂ ಮಂಜೂರಾಗೋಗಿದೆ. ಹಾಗಾಗಿ ನೋಡ್ಬೇಕಾಗತ್ತೆ ನಿಜವಾಗ್ಲೂ ಕೂಡ ಇವತ್ತು ಚಿನ್ನಯ್ಯ ರಿಲೀಸ್ ಆಗ್ತಾರ ಅಥವಾ ಮತ್ತಷ್ಟು ದಿನ ಕಸ್ಟಡಿಗೆ ಕೊಡಿ ಅಂತ ಹೇಳಿ ಎಸ್ಐಟಿ ಅಧಿಕಾರಿಗಳು ಏನಾದ್ರೂ ಮನವಿ ಮಾಡ್ಕೊಳ್ತಾರ, ಇದಕ್ಕೆ ಕೋರ್ಟ್ ಏನ್ ಹೇಳುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.